ಎಲ್ಲ ನಮ್ಮ soujanya ಪರ ಹೋರಾಟಗಾರರಿಗೆ ನಮಸ್ತೆ. ನನ್ನ ಹೆಸರು ಜಯಂತ್ ಟಿ. ನಾವಿವಾಗ ಧರ್ಮಸ್ಥಳ ಗ್ರಾಮದಲ್ಲೇ ಇದ್ದೀವಿ. ಇದು ನನ್ನ ಕುಟುಂಬದವರು ಇರುವ ಜಾಗ, ಇದು ಬೋಳಿಯಾರ್ ಅಂತೇಳಿ. ಇಲ್ಲಿ ಇವತ್ತು ನಾವು padmalatha ಸಮಾಧಿ ಮಾಡಿರುವ ಮಾಡಿರುವ ಆ ಜಾಗಕ್ಕೆ ಬಂದಿದ್ದೀವಿ. ನಾವು ಮೂವತ್ತ ಎಂಟು ವರ್ಷ ಹಿಂದೆ ಪದ್ಮಲತವನ್ನು ಸಮ್ ಸಮಾಧಿ ಮಾಡಿರೋದು. ಎಂಬತ್ತು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಏನೀ ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿಗಳು ಅವನ ತಮ್ಮ ಸೇರಿ ಈ ಹೆಣ್ಣು ಮಗಳನ್ನು, ಹದಿನೇಳು ವರ್ಷದ ಹೆಣ್ಣು ಮಗಳನ್ನು ಅಪಹರಿಸಿ ಅವರ ವಿಕ್ರ ವಿಕೃತ ರೂಪವನ್ನು ಮೆರೆದಿದ್ದಾರೆ. ಅಂದರೆ ಐವತ್ತೊಂಬತ್ತು ದಿನ ನಂತರ ಮೃತದೇಹ ಸಿಕ್ಕಿರೋದು. ಅದೆಷ್ಟು ದಿನ ಅವರು ತಗೊಂಡೋಗಿ ಅತ್ಯಾಚಾರ ಮಾಡಿ ಆನಂತರ ಸಾಯಿಸಿದ ಲೆಕ್ಕ ನಮಗೆ ಯಾರಿಗೂ ಸಿಗಲಿಲ್ಲ. ಸಿ ಐ ಡಿ ತನಿಖೆ ಆಗಿದೆ. ಸಿ ಐ ಡಿ ತನಿಖೆ ಆಗಿ ಕೊನೆಯ ಹಂತದಲ್ಲಿ ಜಯ ಬಂದಂತ ಹೇಳುವಾಗ ಅಷ್ಟೊತ್ತು ಇವರು ಹೋಗಿ ಎಲ್ಲವನ್ನು ಮುಚ್ಚಾಕಿದರು. ಕೊಳೆತು ಆ ಅದರ ಎಲು ಮಾತ್ರ ನದಿಯಲ್ಲೇ ಸಿಕ್ಕಿರೋದು. ಆ ನದಿ ಅಂದರೆ ಇಲ್ಲಿಂದ ಅರ್ಧ ಕಿಲೋಮೀಟ್ರ್ ಕುದ್ರಾಯ ಅಂತೇಳಿ. ಈ ಹಿಂದೆ ನಾನು ಒಂದು ವಿಡಿಯೋ ಮಾಡಿ ಎಲ್ಲಿ ಅಂತ ಸ್ಪಾಟ್ ಎಲ್ಲ ತೋರಿಸಿದ್ದೀನಿ. ಇವತ್ತು ನಾನು ಆ ಸಮಾಧಿ ಹತ್ರ ಬಂದಿದ್ದೀನಿ. ಈ ಹೋರಾಟಕ್ಕೆ ಜಯ ಸಿಕ್ಕಿದ ನಂತರ ನಮಗೆಲ್ಲರಿಗೂ ಸೇರಿ ಈ ಸಮಾಧಿಯನ್ನು ಕಟ್ಟಬೇಕು. ಇವರ ಒಂದು ಆಶ್ರಯ, ಒಂದು ಅನುಗ್ರಹ ನಮಗಿರಲಿ. ನಮಗೆಲ್ಲ ದೊಡ್ಡವರು, ನಮಗೆ ದೊಡ್ಡವರು, ನಮಗೆ ದೊಡ್ಡವರು, ಅದಕ್ಕೋಸ್ಕರ ಇವರ ಅನುಗ್ರಹ ಇರಲಿ ಅಂತ ನಾನು ಇಲ್ಲಿ ಈ ಮೂಲಕ ಇಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಇಷ್ಟು ದಿನ ಯಾರೂ ಇಲ್ಲಿಗೆ ಬಂದಿರಲಿಲ್ಲ ನೋಡಿ, ಇವಾಗ ನಾವು ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ತನ್ನಷ್ಟೇ ಅವ್ರು ಕರೀತಾ ಇದ್ದಾರೆ. ಯಾರಾದರೂ ಇವರ ವಿರೋಧವನ್ನು ವ್ಯಕ್ತಪಡಿಸಿದರೆ ಅದು ಅಂಥವರಿಗೆ ಯಾರಿಗೂ ಗೊತ್ತಿಲ್ಲದೆ ತಗೊಂಡು ಹೋಗೋದು. ಅವರ ಮಕ್ಕಳನ್ನು ಅಂದರೆ ನೇರವಾಗಿ ಅಪ್ಪಂದಿರ ಅಮ್ಮಂದಿರ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಆಗದಿದ್ದರೆ ಅಲ್ಲಿ ಯಾರು ಸಣ್ಣ ಮಕ್ಕಳಿರೋದು ನೋಡ್ತಾರೆ, ಅಂಥವ್ರನ್ನ ಎತ್ತಾಕೊಂಡು ಅತ್ಯಾಚಾರ ಮಾಡೋ ಕೆಲಸವನ್ನು ಇವರು ಮಾಡ್ತಾ ಇರೋದು. ಈ ಒಂದು ಹೆಣ್ಮ ಮಗಳಿಗೆ ಇನ್ನೂ ಶಾಂತಿ ಸಿಗ ಸಿಗಲಂತ ಕಾಣಿಸುತ್ತೆ, ಅದಕ್ಕೋಸ್ಕರನೇ ಕಾಣಿಸುತ್ತೆ. ಕುಟುಂಬದಿಂದ ನನ್ನನ್ನು ಇಳಿಸಿಬಿಟ್ಟಿದ್ದಾರೆ ಹೋರಾಟ ಮಾಡಲಿಕ್ಕೋಸ್ಕರ. ಇವರ ಅಪ್ಪ ಒಂದು ಐದು ವರ್ಷ ಹಿಂದೆ ಮೃತಪಟ್ಟಿದ್ದಾರೆ. ಅಲ್ಲೂ ತನಕ ಹೋರಾಟ ಮಾಡುತ್ತಲೇ ಇದ್ದರು.
ಏನು ನಮಗೆ ಗೊತ್ತಾಗದು. ಸಾಯಂಕಾಲ ಮಗಳು ಬರದ ಇರುವಾಗ ನಮಗೆ ಎಲ್ಲಿ ಹೋಗದ ಹೋಗಿ ಕೇಳುವಾಗ ಅವಳು ಪತ್ತೆ ಇಲ್ಲ. ಧರ್ಮಸ್ಥಳಕ್ಕೆ ಬಸ್ಸಿನಲ್ಲಿ ಬಂದದ್ದು ಕೆಲವರೆಲ್ಲ ಕೇಳ್ತಾರೆ. ಬಸ್ಸಿನಲ್ಲಿ ಇಳಿಯುವುದು ನೋಡಿದಂತೆ ನನ್ನ ಭಾವ ಇಲ್ಲಿ ದಿವಾಕರ್ ಅಂತ ಕೇಳಿ ಒಬ್ಬ ಅವರು ಅಲ್ಲಿಂದ ಎಲ್ಲಿಗೆ ಹೋಗಿದ್ದೆಂದು ಗೊತ್ತಿಲ್ಲ. ಒಬ್ಬ ಅವಳ ಒಟ್ಟಿಗೆ ಸರೋಜನಿಯನ್ನು ಒಬ್ಬಳು ಒಬ್ಬಳಿದ್ದು, ಅವಳೇ ಅವಳ ಒಟ್ಟಿಗೆ ಅಲ್ಲಿ ಇತ್ತು. ಮಮ್ಮಿಯನ್ನು ಕೇಳುವ ಒಬ್ಬಳು ಇದ್ದು, ಇಬ್ಬರು ಕೂಡಿಕೊಂಡೆ ಇಲ್ಲಿ ತನಕ ಬಂದದ್ದು.
ಫುಲ್ ಡೇ ಆಗುವಾಗ ಅಲ್ಲಿ ಇವರು ಮತಿಗೆಡುವ ಹಾಗೆ ಏನೋ ಮಾಡಿದೆ, ಊಟ ಮಾಡಲಿಲ್ಲ, ಅದು ಮತ್ತಿಗೆಟ್ಟು ಬಿದ್ದಿದೆ ಎಂದು ಕೇಳಿ ಅವರು ಕೇಳ್ತಾರೆ. ಆದರೂ ಕೂಡ ಅದು ಸರಿಯಲ್ಲ. ಅವರು ಕುಡಿಯಲಿಕ್ಕೆ ಏನಾದರೂ ಕೊಡುವಾಗ ಅದರಲ್ಲಿ ಏನಾದರೂ ಇರಬಹುದು, ಅವಳು ಮತಿಗೆಡುವ ಇದೇ ಇಲ್ಲ. ಹಾಗೆ ಅವರು ಪ್ರಕಾಶ್ ಚಂದ್ರ ಅಡಿಕೆ ಡಾಕ್ಟರ್ ಅಡಿಕೆ ಕರ್ಕೊಂಡು ಕರ್ಕೊಂಡು ಹೇಗೆಯೋ ಅಲ್ಲಿ ಕೊಂಡೋಗಿದೆ. ಹೌದು, ಅಲ್ಲಿ ಹೋಗಿ ಅಲ್ಲಿ ಇವರು ಊಟ ಏನು ಮಾಡದೆ ಇಲ್ಲಿ ಶಾಲೆಗೆ ಕಾಲೇಜಿಗೆ ಬಂದಿದೆ, ಅವಳು ಮತ್ತಿಗೆಟ್ಟು ಬಿದ್ದಿದೆ, ಅದಕ್ಕೆ ನಾವು ಕರ್ಕೊಂಡು ಬಂದದೊಂದು ಹೇಳಿದೆ. ಅದಕ್ಕೇನು ಮಾಡಬೇಕು, ಅದು ಇಂಜೆಕ್ಷನ್ ಏನಾದರೂ ಅದಕ್ಕೆ ಇದು ಮಾತಾಡುವಾಗ ಮಾಡಲಿ ಅಂತ ಅವರು ಇಂಜೆಕ್ಷನ್ ಕೊಟ್ಟಿದ್ದಂತೆ. ಅನಂತರ ಅವರು ಇಬ್ಬರು ಕೂಡಿ ಬಸ್ಸಿನಲ್ಲಿ ಕೂತು ಧರ್ಮಸ್ಥಳಕ್ಕೆ ಬಂದದ್ದು. ಅಲ್ಲಿಂದ ಎಲ್ಲಿ ಹೋಗೋದು ಗೊತ್ತಿಲ್ಲ. ಹುಡುಕು ಹುಡುಕಲಿಕ್ಕೆ ಹೋಗುವಾಗ ಇಲ್ಲಿ ನನ್ನ ಮಗನನ್ನು ಕರೆದು ಅಲ್ಲಿ ಧರ್ಮಸ್ಥಳ ಕಾಲೇಜಿನಿಂದ ನನ್ನ ಮಗಳು ಬರಲಿಲ್ಲ, ಅಲ್ಲಿ ಎಲ್ಲಿ ಹೋಗಿದ್ದು ಗೊತ್ತಿಲ್ಲ, ಅದು ಹುಡುಕಪ್ಪ ಹುಡುಕು, ಎಲ್ಲಿಯಾದರೂ ಹೋಗು ಹುಡುಕು, ನಮಗೇನು ಗೊತ್ತು ಇದು ಹೇಳಿದೆ. ಹೆಗಡೆಯವರ ಮಾತೇ ಅದು. ಯಾರ ಹತ್ರ ಹೇಳುವಾಗಲೂ ಸೇನರು ಅವರು ಇದ್ದಲ್ಲ, ಅವರ ಹತ್ರ ಹೇಳಿ ಕಳಿಸಿದ ನನ್ನ ನನ್ನ ಹತ್ರ ಈಗ ಕೇಳಿದ್ದೆ. ಹಾಗಿರ್ಬಹುದು, ನಾನು ನೋಡಲ್ಲ. ಆಗ ನಮಗೆ ಎಲ್ಲಿ ಹೋಗಿದೆ ಎಲ್ಲಿ ಹೋಗಿದೆ ಈಗ ಬರ್ಬೇಕತ್ತ, ಬರಲಿಲ್ಲ. ಮರು ದಿವಸ ಕೂಡ ಹುಡುಕಲಿಕ್ಕೆ ಹೋಗಿದ್ದೆ, ಗೊತ್ತಾಗಲಿಲ್ಲ ಎಲ್ಲಿ ಹೋಗಿದಂದ್ರೆ. ಅಲ್ಲಿ ತನಕ ಬಂದ ಗೊತ್ತೆ. ಅವರು ಕೊಂಡೋಗಿ ನನ್ನ ತಂಗಿ ಅವರು ಇಲ್ಲಿ ಇತ್ತವರು, ಈಗ ಇಲ್ಲಿ ಅಲ್ಲ ಆಚೆ ಸ್ವಲ್ಪ ಮನೆ ದೂರ. ಅವಳ ಅವಳ ನಮಗೆ ನಮಗೆ ವಿರೋಧವಾಗಿದ್ದದ್ದು. ಅದರಲ್ಲಿ ಇಲ್ಲಿ Narayana ಅಂತ ಕೇಳಿ ಒಬ್ಬನಿದ್ದಾನೆ, ಅದು ನನ್ನ ಹೆಂಡತಿಯ ತಮ್ಮ. ಇಲ್ಲಿ ಎಲ್ಲ ಕೂಡಿ ನೋಡುವಾಗ ಅವರ ಅವರ ಕೈವಾಡ ಇಲ್ಲದೆ ನನ್ನ ಮಗಳು ಎಲ್ಲಿ ಹೋಗಲಿಲ್ಲ ಅಂತ ನನಗೆ ಗೊತ್ತಾಗಿದೆ. ಯಾರು ಕೇಳಲಿಲ್ಲ. ಅಲ್ಲಿ ಕೇಳಿ ಕೇಳಿದರೆ ಮತ್ತೆ ಹೇಳ್ತಾರೆ ಹುಡುಕು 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 ಅಂತ ಕೇಳಿದೆ. ಹುಡುಕಲಿಕ್ಕೆ ಎಲ್ಲಿ ಹುಡುಕುವುದು? ಕೇರಳಕ್ಕೆ ಹೋಗಿ ಹುಡುಕು ಹುಡುಕಲಿಕ್ಕೆ ಕೇಳಿದೆ. ಅವರಾಗಿ ಅಲ್ಲ, ಅವರ ಮಾತೆ ನಮಗೆ ತಿಳಿಸಿದೆ.
ಅಲ್ಲಿ ತನಕ ಇತ್ತು. ಮತ್ತೆ ನಮಗೆ ಗೊತ್ತಾದದು ಒಂದು ಇಪ್ಪತ್ತೆರಡಕ್ಕೆ ಹೋಗಿ ಐವತ್ತಾರು ದಿನ ಕಳೆದು ಹೊಳೆಯಲ್ಲಿ ಹೆಣ ಉಂಟು ಎಂದು ಕೇಳಿ ಪೊಲೀಸಿನವರು ಬರುವಾಗ ಬಂದು ಕೇಳುವಾಗ ನಮಗೆ ಗೊತ್ತಾದ. ಅವರು ನನ್ನನ್ನು ಕರ್ಕೊಂಡೋಗಿ ಅಲ್ಲಿ ಹೋಗಿ ಅಲ್ಲಿ ಹೊಳೆ ಸಂಘ ಸಂಘ ಉಂಟಲ್ಲಿ ಕೆಳಗೆ, ಅಲ್ಲಿಂದ ಒಂದು ಒಂದೂವರೆ ಫರ್ಲಾಂಗ್ ಇರ್ಬೋದು.
ಹೌದು, ಗೊತ್ತಾಯ್ತು.
ಆವತ್ತು ಪೊಲೀಸ್ನವರು ಬಂದು ಡಾಕ್ಟರ್ ಬಂದು ಎಲ್ಲ ಮಾಡಿ ಸ್ವಲ್ಪ ಒಂದು ಗೋಣಿಯಲ್ಲಿ ಇಷ್ಟು ತೆಗಿಲಿಕ್ಕೆ ಸಿಕ್ಕಿದ್ದು ಅಲ್ಲಿ ನಮ್ಮ ನಾವು ತಕೊಂಡು ಬಂದೆ, ತಿರ್ಗಾ ಮಾಡಿದೆ. ಮತ್ತೆ ಯಾರು ಯಾವುದು ಗೊತ್ತಿಲ್ಲ.
ಯಾರು ಮಾಡಿದ್ದು ಅನ್ಸುತ್ತೆ?
ನಿಮ್ಗೆ ಯಾರ ಮೇಲೆ ಸಂಶಯ ಇದೆ?
ಸಂಶಯ ಯಾರಿಂದ ಹೇಳ್ಬೇಕು, ಅವಳು ಕಾಲೇಜಿನಿಂದ ಬಂದವಳು ಆವತ್ತಲ್ಲ, ಈಗ ಹೇಳಿ ಹೇಳ್ತಾ ಇತ್ತು ಅವರಿಬ್ಬರಿದ್ದಲ್ಲ ಅಂದ್ಕೊಳ್ಳಿ. ಒಂದು ಮಮ್ಮಿ, ಒಂದು ಸರೋಜಿನಿ. ಕಾಲೇಜು ಸ್ಕೂಲೇ ಇತ್ತು ಆವತ್ತು, ಅವರ ಒಟ್ಟಿಗೆ ಇತ್ತಲ್ಲ ಅಂತ ಕೆಲವರೆಲ್ಲ ಹೇಳ್ತಾ. ಆದರೆ ಅವಳಲ್ಲದೆ ನಾವು ನನ್ನ ಮಗಳನ್ನು ಪರಿಚಯ ಮಾಡಿಕೊಂಡು ಅವಳು ಸುಮಾರು ಸಮಯ ಸಮಯದಿಂದ ಒಟ್ಟಿಗೆ ಸೇರಿಸಿದೆ. ನಾವು ಅವಳು ಮಾತಾಡ್ಬೋದಲ್ಲ, ಮಾತಾಡಲಿಕ್ಕೆ ಇರಲಿಲ್ಲ. ಮಗಳು ಶಾಲೆಗೆ ಹೋಗುವ ಸಮಯದಲ್ಲಿ ಅವಳು ಬಂದು ಅವಳಿಗೆ ಮಾತು ಮಾತು ಆಡಿ ಪ್ರೀತಿ ಮಾಡಿ ಮಾಡಿ ಕರ್ಕೊಂಡು ಹೋಗಿದ್ದರು. ಒಂದು ಜನ ನಮಗೆ ಕೇಳಿದೆ, ಇಷ್ಟು ಬೆಂ ಬೆಚ್ಚಿನಲ್ಲಿ ಬಂದು ಅಲ್ಲಿ ಇಳಿಯುತ್ತಾ ನೋಡಿದೆ ಅಂತ ಹೇಳಿ ನನ್ನ ಭಾವ ಇದಾಗರಂತ ಕೇಳಿದ. ಅವರಲ್ಲಿಗೆ ಮಣಿಪಾಲಕ್ಕೆ ಎಲ್ಲಿ ಹೋಗಿ ಬಂದು ಬೆಚ್ಚಿನಲ್ಲಿ ಬಂದು ಅದೇ ಬೆಚ್ಚಿನಲ್ಲಿ ಇಬ್ಬರು ಉಜಿರೆಯಿಂದ ಹತ್ತಿ ಇಲ್ಲಿಗೆ ಬಂದು ಇಳಿದೆ.
ನೀವು ಆ ಟೈಮಲ್ಲಿ ಯಾರ ಯಾ- ಸಂಶಯದ ಮೇಲೆ ಕಂಪ್ಲೇಂಟ್ ಕೊಡ್ಲಿಲ್ವಾ?
ಇಲ್ಲ,
ಯಾರ ಮೇಲೆ ಕೊಡ್ಲಿಲ್ಲ?
ಕಾಣಾಗಿದೆ, ಆ ಹುಡುಕು ಈಗ ಕೇಸು ಕೊಡಬೇಡ ಅಂತ ಕೇಳಿದೆ.
ಯಾರು?
ಒಂದು ಧರ್ಮಸ್ಥಳದ ಪೈಕಿನಿಂದ ಹೆಗಡೇರು ಹೇಳುವ ಹಾಗೆ ಮತ್ತೊಬ್ಬರು ಬಂದು ಕೇಳುವುದು, ಕೇಸಿಗೆ ಬಿಡಬೇಡ ಅವರು ಕೇಳಿದಂತ ಕೇಳಿ. ಹಾ, ನನ್ನ ಮಗನ ಹತ್ರ ಕೇಳಿ, ಕೇಸು ಈಗ ಕೊಡಬೇಡ, ದನಿಗಳು ಕೇಳಿದೆ ನನ್ನ ಮಗನ ಹತ್ರ, ಈಗ ಕೇಸು ಕೊಡಬೇಡ, ನೀನು ಹುಡುಕು ಹುಡುಕು ಅಂತ ಕೇಳಿದಂತೆ. ಕೇರಳದಲ್ಲಿ ಹೋಗಿ ಆದರೂ ಕೂಡ ನಿಮ್ಮ ಊರು ಕೇರಳ ಅಲ್ಲ, ಅಲ್ಲಿ ಆದರೂ ಕೂಡ ಹುಡುಕು ಅಂತ ಕೇಳಿದರು. ಎಲ್ಲಿ ಹುಡುಕಲಿಕ್ಕೆ ಹೋಗೋದು? ಕೈಯಲ್ಲಿ ಇಟ್ಟುಕೊಂಡು ಹುಡುಕೊಂಡು ಕೇಳಿದರೆ ನಾವು ಎಲ್ಲಿ ಹೋಗಬೇಕು? ನಮಗೆ ದೇವರಿಗೆ ಅವರಿಗೆ ಗೊತ್ತು. ನಮಗೆ ಅಷ್ಟು ಅಷ್ಟು ಶಕ್ತಿ ಇರಲಿಲ್ಲ, ಜನ ಇರಲಿಲ್ಲ ನಮ್ಮ ಹುಡುಕಲಿಕ್ಕೆ. ತಮ್ಮಂದಿರು ಇದ್ದರೂ ಕೂಡ ಅವರು ಹುಡುಕಲಿಕ್ಕೆ ಹೋಗಲಿಲ್ಲ, ಬರಲಿಲ್ಲ. ಆದರೆ ಅವರೆಲ್ಲ ಅವರ ಬೈಕಿನವರನ್ನು ನಾನು ಗ್ರಹಿಸಿದೆ. ಈಗಲೂ ಅದನ್ನು ಅದೇ ರೀತಿಯಲ್ಲಿ ಇರ್ತಾರೆ ಅಂತ ಕಾಣ್ತದೆ. Narayana Narayana ಕೂಡ ಆಚೆ ಇದ್ದೆ ಇದೆ. ಅವನು ಪೊಲೀಸಿನವರು ಬಂದು ಯಾವುದೋ ಕೇಳುವಾಗ ಹಟ್ಟಿಯ ಗೊಬ್ಬರ ಹಾಕಿದೆ, ಅದರಲ್ಲಿ ಅಡಗಿಸಿಟ್ಟಿದೆಂದು ಒಬ್ಬ ಕೇಳಿದೆ. ಅವರನ್ನು ಹಿಡಿದು ಕೊಡುವಾಗ ಅಲ್ಲಲ್ಲ ನನಗೆ ಗೊತ್ತಿಲ್ಲ ನನಗೆ ಗೊತ್ತಿಲ್ಲ ನಮಗೆ ಇವರು ಕೇಳಿಯೇ ನಾನು ಕೇಳಿ ಕೇಳಿದಂತ ಕೇಳಿ.
ಎಲೆಕ್ಷನ್ಗೆ ನಿಂತಿದ್ರ ನೀವು?
ಹೌದು,
ಯಾವಾಗ?
ಅದಕ್ಕೆ ಮುಂಚೆ.
ಸೋತು ಮುಂಚೆನೆ ನಿಂತಿದ್ರಿ?
ಹೌದೌದು, ಕಮ್ಯುನಿಸ್ಟ್ ಪಾರ್ಟಿಗೆ ನಾಮಿನೇಷನ್ ಕೊಟ್ಟೆ.
ಮುಂಚೆ ಸೋತಿದ್ರಾ?
ಆದರೆ
ಮಗಳು ಸಿಗೋಕ್ ಮೊದಲು, ಮಗಳು ಸಾಯೋಕ್ ಮೊದಲು, ಸಾಯೋ ಮುಂಚೆ ಅದೆಲ್ಲ ಆಗಿತ್ತಾ?
ಅಲ್ಲಲ್ಲ, ಸಾಯುವ ಮುಂಚೆ. ಹೌದು,
ತಕೊಂಡಾಗಿತ್ತು.
ತಕೊಂಡ ತಕೊಳ್ಬೇಕು, ಅಲ್ಲಾದ್ರೆ ಕಷ್ಟ ಆಗುತ್ತಂದು ಹೇಳಿ.
ಯಾರು?
ಅಲ್ಲಿ ಇದ್ದ ಸಂಬಂಧಿಕರು ಸಂ ಅವರ ಸಂಬಂಧಿಕರು ಅಥವಾ ಅವರಾಗಿ ಕೇಳಲಿಲ್ಲ, ಹೀಗೆ ಹೇಳ್ತಾರೆ ಅಂತ ಕೇಳಿ ನೀವೇ ತೆಗುವುದು ಒಳ್ಳೇದು ಅಂತ ಕೇಳಿದೆ.
ಅಲ್ಲ, ನೀವು ತೆಕ್ಕೊಂಡಾಗಿತ್ತು, ನೀವು ಮಗಳು ಸಾಯೋದ್ರೊಳಗಡೆ ತೆಕ್ಕೊಂಡಾಗಿತ್ತು.
ಹಾಂ, ತಕೊಂಡಾಯ್ತು ತಕೊಂಡಾಯ್ತು.
ಏನೇ ಮಾಡಿದ್ರೂ ನ್ಯಾಯ ಕೊಡಿಸಲಿಕ್ಕೆ ಆಗಿಲ್ಲ. ಸಿ I D ತನಿಖೆ ಆಗಿದೆ. ಸಿ I D ತನಿಖೆ ಆಗಿ ಕೊನೆಗೆ ಆ ಜಯ ಬಂತು, ಆರೋಪಿಯನ್ನು ಹಿಡಿಯುವ ಅಂತ ಬರುವಾಗ ಅದನ್ನು ಮುಚ್ಚಾಕಿದರು. ಅಂಥ ಒಂದು ಪ್ರಭಾವಿ ವ್ಯಕ್ತಿಗಳ ಮಧ್ಯದಲ್ಲಿ ಈ ಒಂದು ಧರ್ಮಸ್ಥಳ ಗ್ರಾಮದ ಜನರು ಬದುಕ್ತಾ ಇದ್ದಾರೆ. ಈ ಒಂದು padmalatha ಮಾತ್ರ ಅಲ್ಲ ಇಲ್ಲಿ ಕೊಲೆಯಾಗಿರೋದು, ಇವ ದಾಖಲೆಯಲ್ಲಿರುವಂಥದ್ದು, ಇವ ಏನೋ ಹೋರಾಟವನ್ನು ನಡೀತಾ ಇರೋದು ವೇದವಲ್ಲಿ, padmalatha, aane mautha, soujanya. ಅದು ಅಲ್ಲದೆ ನಾಲ್ಕುನೂರ ಎಂಬತ್ತು ಅಸಹಜ ಸಾವುಗಳು, ಅದು ಯಾವುದನ್ನು ಗೊತ್ತಾಗ್ತಾ ಇಲ್ಲ. ಇದೇ ರೀತಿಯಲ್ಲಿ ಸಾವಿರಾರು ಕೊಲೆಗಳು ಈ ಧರ್ಮಸ್ಥಳ ಗ್ರಾಮದಲ್ಲಿದೆ. ಎಷ್ಟೋ ಜನ ಕೇಳ್ತಾ ಇದ್ದಾರೆ, ಏನಕ್ಕೋಸ್ಕರ ನೀವೆಲ್ಲ ಇನ್ನೂ ಸುಮ್ಮನೆ ಕೂತಿದ್ದೀರಾ, ಅವತ್ತೆಲ್ಲ ಕೇಳಲಿಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ದೀವಲ್ಲ. ನೋಡಿ, ಲಾಸ್ಟ್ ಕೊನೆಯ ತನಕ ಹೋರಾಟ ಮಾಡಿದ್ರು ಜಯ ಸಿಗ್ತಾ ಇಲ್ಲ. ಅಂದರೆ ತೋಳುಬಲ, ರಾಜಕೀಯ, ಹಣಬಲ ಎಲ್ಲ ಅದೇ ರೌಡಿಸಮ್. ಅವರ ವಿರುದ್ಧ ಯಾರೂ ಏನು ಮಾತಾಡ್ಲಿಕ್ಕಿಲ್ಲ. ಮಾತಾಡಿದ ರಾತ್ರಿ ರಾತ್ರಿ ಮನೆಗೆ ಬಂದು ಹೊಡೆದಾಕೋದು, ಆಕ್ಸಿಡೆಂಟ್ ಆಗಿ ಸಾಯಿಸೋದು, ಇಲ್ಲ ಯಾವುದೋ ಕಾಡಿಗೆ ಕೊಲೆ ಮಾಡಿ ಕಾಡಿಗೆ ಹಾಕಿ ನೇಣು ಹಾಕೋದು, ಇದೇ ಕೆಲಸ ಇರೋದು. ಅದರಿಂದ ಈ ನಾಡಿನ ಜನತೆಗೆ ಮಾತಾಡಲಿಕ್ಕೆ ಆಗಿರಲ್ಲ. ಆ ಒಂದು ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಆ ಮಹೇಶನ ದೇವರ ರೂಪದಲ್ಲಿ ಇಳಿಸಿ ಈ ಒಂದು ಹೋರಾಟ ನಡೀತಾ ಇದೆ. ಮುಂದೊಂದು ದಿನ ಈ ಪ್ರಕರಣವು ತನಿಖೆಗೆ ಬಂದೇ ಬರುತ್ತೆ. ಏನಾಗಿ ಇವತ್ತು ಜೀವಂತ ಸಾಕ್ಷಿಯವರಿದ್ದಾರೆ. ಇವ್ರನ್ನ ಕರ್ಕೊಂಡೋಗಿರೋದು, ಯಾವ ಕಾರಲ್ಲಿ ಕರ್ಕೊಂಡೋಗಿರೋದು, ಎಲ್ಲಿ ಕರ್ಕೊಂಡೋಗಿರೋದು, ಯಾವ ಲಾಡ್ಜು, ಯಾವ ಲಾಡ್ಜು ರೂಮ್ ನಂಬರು ಎಲ್ಲವೂ ಇವತ್ತು ಇದೆ. ಆದರೂ ಇವತ್ತಿಗೂ ತನಿಖೆ ಮಾಡಲಿಕ್ಕೆ ಯಾರೂ ಮುಂದೆ ಬರ್ತಾ ಇಲ್ಲ. ಇದಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋದು. ಹೋರಾಟ ಮಾಡಿ ಈ ಧರ್ಮಸ್ಥಳ ಆಗಿರುವಂಥ ಅಸಹಜ ಸಾವುಗಳನ್ನು ಎಲ್ಲವನ್ನೂ ತನಿಖೆ ಮಾಡಿ ತನಿಖೆ ಮಾಡಿದ್ರೆ ಇದಕ್ಕೊಂದು ಇದರ ಆತ್ಮಕ್ಕೆ ಒಂದು ಶಾಂತಿ ಸಿಗುತ್ತೆ. ಇಲ್ಲ ಯಾವುದೇ ಕಾರಣಕ್ಕೂ ಇದು ಶಾಂತಿ ಸಿಗಲ್ಲ. ನಮ್ಮ ಹೋರಾಟ ಈ ಆತ್ಮಕ್ಕೆ ಶಾಂತಿ ಸಿಗುವವರೆಗಿರುತ್ತೆ. ಅದಿನ್ನು ನಾವು ಕಾನೂನು ಹಂತದಲ್ಲಿ ಹೋರಾಟ ಮಾಡ್ತೀವಿ. ಕಾನೂನು ಹಂತದಲ್ಲಿ ಹೋರಾಟ ಮಾಡಿ ನಮಗೆ ಎಲ್ಲಿ ಬೇಕಾದ್ರೂ ವಿಶ್ರಾಂತಿ ಪಡ್ತೀವಿ ಅಂತ ಹೇಳಿ ಗೊತ್ತಾಗಲ್ಲ. ವಿಶ್ರಾಂತಿ ಪಡೆದರೆ ಮತ್ತೆ ನಾವು ಕಾನೂನು ತಲೆ ತಲೆಬಾಗ್ತೀವಿ. ಅರ್ಥ ಮಾಡ್ಕೊಳ್ಳಿ, ಆ ರೀತಿಯಲ್ಲಿರುತ್ತೆ ನಮ್ಮ ಹೋರಾಟ. ಅದರಿಂದ ಆದಷ್ಟು ಬೇಗ ನಮ್ಮ ಹೋರಾಟಕ್ಕೆಲ್ಲರೂ ಕೈ ಜೋಡಿಸಿ. ನಾವಿವಾಗ soujanya ಮಾತ್ರ ಅಲ್ಲ, ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಬೇಕು ಉದ್ದೇಶದಿಂದ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮಹೇಶ್ thimarody ನೇತೃತ್ವದಲ್ಲಿ ಧರ್ಮಸ್ಥಳ ಮಣ್ಣ ಸಂಘ ಅಂದರೆ ನೇತ್ರಾವತಿ ಪಕ್ಕದಲ್ಲಿ soujanya ಹೆಣ್ಣು ಮಗಳ ಮೃತದೇಹ ಸಿಕ್ಕಿರುವ ಸ್ಥಳದಿಂದ ಹೋರಾಟವನ್ನು ಮುಂದುವರಿಸ್ತಾ ಇದ್ದೀವಿ. ಅಲ್ಲಿಂದ ಬೆಳ್ತಂಗಡಿ ತಾಲೂಕು ಕಚೇರಿ ಮುಂಭಾಗದಲ್ಲಿ ಸಭಾ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರು ಬನ್ನಿ. ಇಂಥ ಎಷ್ಟೋ ಆತ್ಮಗಳು, ಎಷ್ಟೋ ಜನರ ಮೃತದೇಹ ಅಲ್ಲಲ್ಲಿ ಊತಾಕಿದ್ದಾರೆ. ಇವತ್ತು ಈ ಥರ ಸಾವಿರಾರು ಹೆಣ್ಣು ಮಕ್ಕಳನ್ನ ಈ ಧರ್ಮಸ್ಥಳ ಗ್ರಾಮದಲ್ಲಿ ಸಾಯಿಸಿರುವ, ಅಂದರೆ ಈ ಹಿಂದೆನೇ ಹೇಳ್ತಾ ಇದ್ದೆ ನಾನು, ಸಾವಿರಾರು ಹೆಣ್ಣು ಮಕ್ಕಳನ್ನು ಇವರು ಸಾಯಿಸ್ತಾರೆ ಈ ಪ್ರಭಾವಿ ವ್ಯಕ್ತಿಗಳು. ಅದಕ್ಕೆ ದಾಖಲೆಯಂತೆ ಎರಡು ಸಾವಿರದ ಹದಿನೆಂಟರಲ್ಲಿ V S Ugrappa M L C ಆಗಿರುವಾಗ ಅವರು ಮಾಡಿರೋ ಒಂದು ವರದಿ ಇದೆ. ಆ ವರದಿಯನ್ನು ನಾವು ಆರ್ ಟಿ ಐಯಲ್ಲಿ ತೆಗೆದೀವಿ. ಅದರಲ್ಲೂ ಇದೆ, ಮೂರು ದಿನಕ್ಕೆ ಒಂದು ಅಸಹಜ ಸಾವು, ಮೂರು ದಿನಕ್ಕೆ ಒಂದು ಅಸಹಜ ಸಾವು ಆಗ್ತದೆ ಅಂತ. ಆವಾಗ ನಾವು ಹೇಳೋದ್ರಲ್ಲಿ ಏನೋ ತಪ್ಪಿದೆಯಾ? ಆ ರೀತಿಯಲ್ಲಿ ಸತ್ತಿರುವಂಥ ಪ್ರತಿಯೊಬ್ಬರ ಆತ್ಮ, ಪ್ರತಿಯೊಬ್ಬರ ಆತ್ಮ, ಪ್ರತಿಯೊಬ್ಬರ ತಂದೆ ತಾಯಿಯ ಕಣ್ಣೀರು, ಪ್ರತಿಯೊಬ್ಬರು ಅಣ್ಣ ತಮ್ಮಂದಿರು ಅಕ್ಕನ್ ಅಕ್ಕ ತಂಗಿಯರ ಕಣ್ಣೀರಿಗೆ ಇವತ್ತು ಅವರು ಅವರು ಗುರಿಯಾಗಿದ್ದಾರೆ. ಎಲ್ಲರೂ ಹೇಳ್ತಾ ಇರ್ಬೋದು, ಆ ಅಣ್ಣಪ್ಪ ಸ್ವಾಮಿ ಇಲ್ಲ, ಮಂಜುನಾಥ ಸ್ವಾಮಿ ಇಲ್ಲ ಅಂತ. ನೂರಕ್ಕೆ ನೂರು ಪರ್ಸೆಂಟ್ ಇದ್ದಾರೆ. ಅವ್ರನ್ನು ಒಂದ ಒಂದು ಯಾವುದೇ ಒಂದು ಪ್ರಕರಣದಲ್ಲಿ ದಾಖಲು ಮಾಡಿ ಅವ್ರನ್ನೊಂದು ಜೈಲಿಗೆ ಕಳಿಸಿದ್ರೆ ಎಲ್ಲ ಮುಗಿದು ಹೋಗ್ತಾ ಇತ್ತು. ಆದರೆ ಅದನ್ನು ಮಾಡ್ತಾ ಇಲ್ಲ. ಇವರ ಇನ್ನೊಂದು ಬೇರು ಸಮೇತ ಇಲ್ಲಿ ಉಳಿದರೆ ಮುಂದಕ್ಕೆ ತೊಂದರೆ ಆಗ್ಬೋದು ಉದ್ದೇಶದಿಂದ, ಬೇರು ಸಮೇತ ಕಿತ್ತಾಕಬೇಕು ಎಂಬ ಉದ್ದೇಶದಿಂದ ಈ ಹೋರಾಟ ಆಗ್ತಾ ಇರೋದು. ಅದು ಮುಂದೊಂದು ದಿನ ನೂರಕ್ಕೆ ನೂರು ಪರ್ಸೆಂಟ್ ಆಗೇ ಆಗುತ್ತೆ. ಇದು ತನಿಖೆ ಆಗಲೇಬೇಕು. ಇವರ ಮನೆಯವರಿಗೆ ಆ ಒಂದು ನ್ಯಾಯ ಕೊಡಿಸೋ ಕೆಲಸವನ್ನು ನಮ್ಮಿಂದ ಮಾಡಬೇಕಾಗಿ ಈ ಮೂಲಕ ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀವಿ.